ಎರಡ್ ನಿಮಿಷ ಇಲ್ಲ ನೋಡ್ರಿ, ಈ ಶಾರ್ಟ್ ತೆಗ್ದು ಹಿಂಗ್ ಇಟ್ಟು ಅಂದ್ರೆ ನಾವು ಹೊಡೆದಾಡಕ್ ನಾವು ನಿಂತ್ಕೊಂತೀವಿ.
ಮಾಡ್ದವ್ರು ಯಾರು?
ಯಾರ್ರೀ ಅವರು? ಎಲ್ಲಿ ಎಂತಿಗ್ರಿ ಬರ್ಬೇಕಿತ್ತು ಅವರು? ಹೊಸೂರಿಂದ ತಮಿಳ್ನಾಡು ಗಡಿಯಿಂದ ಕರ್ಸ್ಕೊಬೇಕಾ ನೀವು ಇಲ್ಲಿಗೆ? ಒಬ್ಬ ಕನ್ನಡಿಗನ್ಗೆ ಬೆದರಿಕೆ ಇಡೋದಕ್ಕೆ
ಅವ್ನು ನಮ್ಗೆ ಸಪೋರ್ಟ್ ಮಾಡ್ ಗೂಂಡಾಯಿಸಮ್ ಮಾಡಕ್ಕೆ ಏನಾದ್ರು ಕರ್ಸ್ಕೊಂಡ್ರೆ ಬರ ಹೇಳ್ಬೇಕಂತ ಅವ್ನು.
ರೂಮ್ ಬಾಕ್ಲಾಕೊಂಡ್ ಬೆದರಿಕೆ ಕೊಡ್ತೀರಾ ಅಂದ್ರೆ ಎಷ್ಟು ಮಟ್ಟಿಗೆ ದಬ್ಬಾಳಿಕೆ ಮಾಡ್ತೀರಾ? ನಿಮ್ಮ ದಬ್ಬಾಳಿಕೆ, ನಿಮ್ಮ ಪುಂಡತನ ಇವೆಲ್ಲ ಇಲ್ಲಿ ನಡೆಯಲ್ಲ.
ಥರ ಸ್ಟಾರ್ಟ್ ಮಾಡಿಲ್ಲ ಬ್ರೋ.
ಇದು ಕರ್ನಾಟಕ, ಇಲ್ಲಿ ಕನ್ನಡಿಗನೇ ಸಾರ್ವಭೌಮ.
ಅವ್ರಿಗೆ ಹೆದರಿಕೆ ಮಾಡಿದ್ರು ಸರಿ ನೀವು
ಬ್ರೋ ಯಾಕೆ ಮಾಡಿದ ಅಂದರೆ ನನ್ಗೆ ನಿಮ್ಮ ನಿಮ್ಮ ಯಾರು ಯಾರು ಗೊತ್ತಿಲ್ಲ ಬ್ರೋ ನನಗೆ ಇಲ್ಲಿ ಟೋಟಲಿ.
ಬ್ರೋ. ಅವ್ರಿಗೆ ನಾವ್ ಯಾರಂತ ಗೊತ್ತಿಲ್ಲ ಬ್ರೋ.
ಏಯ್ ಹೇಳಕ್ ಕೇಳ್ರೆ ಅವ್ರಿಗೂ ನಾನು ಯಾರು ಅಂತ ಗೊತ್ತಿಲ್ಲ. ನಾನು ಸೋಷಿಯಲ್ ಮೀಡಿಯಾದಲ್ಲೇ ಕಾಂಟ್ಯಾಕ್ಟ್ ಮಾಡಿ ಈ ಥರ ತೊಂದರೆ ಆಗ್ತಿದೆ.
ಹ್ಞೂ
ನಮ್ಮದು ಕರ್ನಾಟಕ ರಕ್ಷಣೆ ವೇದಿಕೆ ಇಪ್ಪತ್ತೈದು ವರ್ಷದಿಂದ ಈ ರೀತಿ ದಬ್ಬಾಳಿಕೆ ಎಲ್ಲ ತೊಲಗಿಸ್ಬಿಟ್ಟೆ ನಾವು ಇಲ್ಲಿವರೆಗೂ ಬಂದಿರೋದು.
ಹ್ಞೂ ಹ್ಞೂ
ನೀವು ಯಾರ್ಯಾರನ್ನ ರೌಡಿಗಳು ಅಂತ ಕರ್ಸಿರಲ್ಲ ಅಂತ ಸಾವ ಅಂತ ನೂರಾರು ಜನರನ್ನ ಇವತ್ತು ನಾವು ರಾಜ್ಯದಿಂದ ಓಡಿಸಿದೀವಿ. ನಾವಂತ ರೌಡಿಸಮ್ಗಳನ್ನೆಲ್ಲ ನೋಡ್ಕೊಂಡೇ ಇಲ್ಲಿವರೆಗೂ ಬಂದಿರೋದು.
ಹ್ಞೂ
ನಮ್ಗೆ ಅದು ಬೇಡ, ನಮಗೂ ರೌಡಿಸಮ್ ಮಾಡೋದಕ್ಕೆ ಬರುತ್ತೆ. ಇದನ್ನ ತೆಗೆದು ನಾವು ನಿಂತ್ಕೋತು ಅಂದ್ರೆ ನಾವು ಏನು ಮಾಡೋದಕ್ಕೂ ಏಸಲ್ಲ. ಇದು ಹಾಕೊಂಡು ಇವತ್ತು ನಿಮ್ಮದೇ ಓಡಾಡ್ಕೊಂಡಿದೀವಿ ಅಂದ್ರೆ ನಾಡು ನುಡಿಗೋಸ್ಕರ. ನಮ್ಮ ಹೋರಾಟಗಾರರ ಮೇಲೆ ಹೇಳೋದ್ ಕೇಳ್ರಿ, ಇಲ್ಲಿ ನಮ್ಮ ಹೋರಾಟಗಾರರ ಮೇಲೂ ಹತ್ತತ್ತು ಕೇಸ್ ಹದಿನೈದು ಹದಿನೈದು ಕೇಸ್ ಇದೆ ಒಬ್ಬೊಬ್ರ ಮೇಲೆ.
ನಾವು ಒಂದೇ ಲಾಸ್ಟಲ್ಲಿ ನಾನು ಹೇಳಿದ್ದು ಪ್ರಾಬ್ಲಮ್. ಹ್ಞೂ
ಯಾವುದೋ ರೌಡಿಸಮ್ ಮಾಡಿ ಹಾಕ್ಸ್ಕೊಂಡಿರೋದಲ್ಲ, ಎಲ್ಲ ಈ ನಾಡು ನುಡಿಗೋಸ್ಕರ ನಾವು ಹಾಕ್ಸ್ಕೊಂಡಿರೋದು. ನಮಗೂ ಜೇಸಿ ಇದೆಲ್ಲ ನಮ್ಗೇನು ಹೊಸದಲ್ಲ. ಅವ್ರ ರೀತಿ ನೀವು ಜೇಸಿ ಕರೀತೀರಂತೆ, ಬನ್ನಿ ಅವ್ರನ್ನ ನೋಡ್ಕೊ ಬರೋಣ ಇವ್ರನ್ನ ನೋಡ್ಕೊ ಬರೋಣ ಅಂತ.
ಯಾರು ಜೇಸಿ ಯಾರು ಜೇಸಿ
ನಿಮ್ಮ ಅಣ್ಣ ಅವ್ರು ಅವ್ರ ಅಂತಲ್ಲ ಅವ್ರ ಹೆಸರು.
ಯಾರೋ ನಿಮ್ಮ ಅಣ್ಣ ಯಾರೋ ಧರ್ಮಪುರಿ ಜೇಸಿಲಿ ಇದಾರಂತಲ್ಲ.
ಬ್ರೋ? ಅವ್ರು ಆ ಥರ ಹೇಳಿಲ್ಲ, ಫ್ರೆಂಡ್ಶಿಪ್ಪಲ್ಲೇ ಇದ್ದಿದ್ದು ಆ ಟೈಮಲ್ಲಿ.
ಹಾ ಸಿ ಬಂದ ನೋಡಿ
ಫ್ರೆಂಡ್ಶಿಪ್ ಇದ್ದು
ಹಾ, ಇವಾಗ ಇಲ್ಲಿ ಇವಾಗ ನೀವು ಹೇಳಿದ್ರಿ ತಾನೆ ಕರೆಕ್ಟು.
ಮ್ಯಾಟ್ರಿಗೆ.
ಅವ್ರು ಯಾ ಏನು ಹೇಳ್ತಾರೆ ಅಂದರೆ ಕರ್ಕೊಂಡು ಹೋಗ್ತಾರೆ ತಾನೆ, ನಾನು ಅವ್ರ ಲವರ್ ನೋಡೋದಕ್ಕೂ ಲವರ್ ನೋಡೋಕೆ ಕರ್ಕೊಂಡು ಆ ಟೈಮ್ ನಾನು ಹೋಗಿದ್ದೀನಿ.
ಹಾ, ಫ್ರೆಂಡ್ಶಿಪ್. ಹಾ, ಅದು ಫ್ರೆಂಡ್ಶಿಪ್ ಅಲ್ವಾ ಹಂಗಂದ್ರೆ ಅದು?
ಸರಿ, ಇವರು ವೀಕೆಂಡು ಇವ್ರು ನನ್ನ ಹತ್ರ ಬಂದು ಮೈಸೂರಿಗೆ ಹೋಗೋಣ ಬಾ, ಲೈಕ್ ಈ ಥರ ಹೇಳಿದ ಮೇಲೆ ನಾನು ಸರಿ ಬ್ರೋ ಬ್ರೋ ಇಟ್ಲ ಹೋಗ್ತೀನಿ ನಾನು ಆ ಥರ ನೋಡೋದಕ್ಕೂ ಬರ್ತೀನಿ ಅಂದರೆ ಬಾ ಹೋಗ್ಬಿಟ್ಟು ಬರೋಣ ಆಯ್ತು.
ಅಲ್ಲ, ಅದು ಫ್ರೆಂಡ್ಶಿಪ್ ಅಲ್ವಾ ಹಂಗಂದ್ರೆ ಲೆಕ್ಕದಲ್ಲಿ?
That's why
ಏಯ್ ನಿಮ್ಗೊಂದು
ಪ್ರೀತಿಯಿಂದ
friendship
ಹೇಳ್ತೀವಿ ಕೇಳಿ, ಒಬ್ಬ ಸ್ನೇಹಿತನಾಗಿ ಪ್ರೀತಿಯಿಂದ ಕರೀತಾನೆ ಅಂದ್ರೆ ಹೋಗೋದು ಬಿಡೋದು ನಿಮ್ ಜವಾಬ್ದಾರಿ.
ಕರೆದಿರೋದು.
ಅದು ನಿನ್ಗಿಷ್ಟ ಆಯ್ತಾ ಹೋಗು, ಇಲ್ವಾ ನಾನು ಬರಲ್ಲ, ಇಲ್ವಾ ನಾನು ಬರಲ್ಲ.
ನಾನು ಅಷ್ಟೇ, ನಾನು ನಾ ಹೇಳಿದಷ್ಟೇ, ಬಿಟ್ಬಿಡು ನೀನು.
ಫೋರ್ಸ್ ಮಾಡಿದ್ರ ಫೋರ್ಸ್ಫುಲ್ ಎಲ್ಲ ನಾನು ಬರಲ್ಲ ಮಗ, ಬಿಟ್ಬಿಡು, ಆಗೋಯ್ತಿತ್ತು. ಅದು ಯಾರ್ರೀ ಅವ್ರು ಹೊಸೂರಿಂದ ಇಂತಿಗ್ರಿ ಬರ್ಬೇಕಿಲ್ಗೆ?
ನೀನ್ ಒಂದ್ ಪದನೂ ಹೇಳಿಲ್ಲ ನನಗೆ.
ಗಡಿ ದಾಟ್ಕೊಂಡು ಕ ತಮಿಳ್ನಾಡಿಂದ ಕರ್ನಾಟಕ ಕರ್ಸಿ ಕನ್ನಡಿಗರ ಮೇಲೆ ನೀವು ದಬ್ಬಾಳಿಕೆ ಮಾಡ್ತೀರೇನ್ರಿ? ನಿಮ್ಮ ದಬ್ಬಾಳಿಕೆ, ನಿಮ್ಮ ಪುಂಡತನ ಇವೆಲ್ಲ ಇಲ್ಲಿ ನಡೆಯಲ್ಲ.
ನಾನೆಲ್ಲ ಆ ಥರ ಸ್ಟಾರ್ಟ್ ಮಾಡಿಲ್ಲ ಬ್ರೋ.
ಇದು ಕರ್ನಾಟಕ, ಇಲ್ಲಿ ಕನ್ನಡಿಗನೇ ಸಾರ್ವಭೌಮ.
ಹ್ಞೂ ಸರಿ, ನಾನು ಏನು ಏನೇನೇ ಮಾಡಿಲ್ಲ.
ಅಂತ ದಬ್ಬಾಳಿಕೆ ಮಾಡೋರು ಎಲ್ಲಾರು. ನಾನು ನಿನ್ನೆನೆ ಬರ್ಬೇಕಿತ್ತು,
ಅವ್ರು ಯಾರೋ ಒಬ್ರು ಹೇಳದ್ರಂತ ಅವ್ರಿಬ್ರು.
ಹ್ಞೂ
ನಿನ್ನೆನೆ ಬರ್ಬೇಕಿತ್ತು, ನಾನು ಊರಲ್ಲಿದ್ದೆ.
ಹ್ಞೂ
ನಿನ್ನೆ ಆ ವ್ಯಕ್ತಿ ಕರೆ ಮಾಡಿ ಅವನು ತೊಂದರೆ ಆಗ್ತೈತೆ ಅಂದಾಗ ನಾನು ನಿನ್ನೆನೆ ಬರ್ಬೇಕಿತ್ತು, ನಿನ್ನೆ ಊರಲ್ಲಿದ್ದೆ, ಬರಕ್ಕಾಗಿಲ್ಲ. ನಾನು ತಮಿಳ್ನಾಡು ಬಾರ್ಡ್ರಲ್ಲೇ ನಿನ್ನೆ ಇದ್ದಿದ್ದು, ಚಾಮರಾಜನಗರದಲ್ಲಿ ಬರ್ಬೇಕಿತ್ತು, ಬರಕ್ಕಾಗಿಲ್ಲ.
ಹ್ಞೂ
ಅದಕ್ಕೆ ಇವತ್ತು ನಾನು ಬಿಡು, ಇವತ್ತು ಬೆಳಗ್ಗೆ ಕಾಲ್ ಮಾಡಿದ್ರು ಬಿಡಿ ಸಮಾಧಾನ ಆಗಿ ಅಂತ ಅವ್ರಿಗೆ ಹೇಳಿದಾಗ ನಿನ್ನೆ ರಾತ್ರಿನೂ ಬಂದಿದ್ದೀರಾ ಅಂದ್ರೆ ಏನ್ ಹೇಳ್ಬೇಕು?
ಸರಿ, ಇದು ಒಂದು ಒಂದು ನೆನ್ನೆ ರಾತ್ರಿ ಎಲ್ಲ ಯಾರು ಬಂದಿಲ್ಲ ಬ್ರೋ,
ನಿನ್ನೆ ರಾತ್ರಿ ಕುಡ್ಕೊಂಬಂದೇನೋ ಮಾತಾಡಿದ್ದೀರಂತಲ್ಲ ಅವ್ರ ಹತ್ರ.
ಬಟ್ ಇಲ್ಲಿ ಏನ್ ಗೊತ್ತಾ ಬ್ರದರ್ ಟ್ರಿಗರ್ ಇಲ್ಲಿ?
ಕುಡ್ಕನೆಲ್ಲ ಯಾರು ಬಂದಿಲ್ಲ ಬ್ರೋ. ನಾನು ಮುಂದೆ ನಾಳೆ ಬಂದಿದ್ದು ಸ್ಟಾರ್ಟ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು, ನನ್ನ ಅಷ್ಟೇ ಆಯಿತು.
ತಡಿಯಪ್ಪ ಹೇಳ್ತೀನಿ, ಕೇಳಿಸ್ಕೊಳೋ ಕೇಳಿಸ್ಕೊಳ ಇಲ್ಲಿ.
ಒಬ್ರು ಏನಂದ್ರೆ ಒಬ್ರು ಮಾತಾಡ್ತಾರಂದ್ರೆ ಒಬ್ರು ಹೊಡಿತಾರ ಅಂತ ಹೇಳಿದಿರ. ಅವ್ರ್ ಯಾರೋ ನಿಮ್ ಜೊತೆ
ಯಾರು ಮಾತಾಡೋದು
ಆ ಥರ
ಬಂದವರು.
ಯಾರು ಹೊಡೆಯೋರು ಕರ್ಸಿ ಇವಾಗ ಅವ್ರು ಕರೆ ಮಾಡಿ ಕರೆ ಮಾಡಿ ಕರ್ಸಿ ಅವ್ರನ್ನ
ಒಂದೇನ್ ಗೊತ್ತಾ ಇಲ್ಲಿ ಆಗಿದ್ದು?
ಬ್ರೋ
ಕರ್ಸಿ. ಇವಾಗ ಯಾರು ಬರ್ತಾರೆ ನೋಡ್ತೀನಿ, ಕರ್ಸ್ರಿ. ಯಾರು ಇಲ್ದೇ ಇರೋ ಟೈಮಲ್ಲಿ ಹಿಂದೆ ಹಿಂದ ಬಂದು ಹುಡುಗರ ಹತ್ರ ಮಾತಾಡೋದಲ್ಲ, ಅಮಾಯಕರು ಸಿಕ್ಕಿದ್ರು ಅಂದ್ಬಿಟ್ಟು ಅಮಾಯಕ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡೋದಲ್ಲ ನಿಮ್ಮವರು.
ಅಮ್ಮ ಯಾವ ಥರ ಅನ್ಕೊಂತಿದ್ರ ಯಾರು ಕಟ್ಸೋದಲ್ಲ ಎಲ್ಲ ಒಂದು ಪ್ರಾಬ್ಲಮ್ ಇವಾಗ ಸಾಲ್ವ್ ಮಾಡ್ಬಿಡ್ರಿ. ಅವ್ರ ಕೆಲಸ ಅವ್ರು ನೋಡ್ಕೊಂತೀನಿ, ನಾನು ನನ್ನ ಕೆಲಸ ನಾನು ನೋಡ್ಕೊಂತೀನಿ.
ಪಾ ಅದನ್ನೇ ತಾನೇ ಆ ವ್ಯಕ್ತಿನೇ ಹೇಳ್ತಿರೋದು, ನಿನ್ ಕೆಲಸ ನೀನ್ ನೋಡ್ಕೊ, ಅವ್ನ ಕೆಲಸ ಅವ್ನು ನೋಡ್ಕೊಂತಾನೆ.
ನನ್ನ ಹತ್ರ ಬ್ರೋ ನಾನು ಹೇಳ್ಬಿಟ್ಟಿದ್ದೆ ಎರಡು ದಿನ ಮುಂದೆ ಹೇಳಿ ಬೇಡಿದಾಯ್ತಲ್ವಾ,
ಅದನ್ನ ನಾವು ಬಂದು ಕೊಡ್ಬೇಕಾ ನಿಮ್ಗೆ ಇಲ್ಲಿ?
ಏನಂತ ಹೇಳ್ದೆ?
ಎರಡು ದಿನ ಮುಂದೆ ಹೇಳಿದ್ದೀನಿ ಅಷ್ಟೇ. ಆ ಪ್ರಾಬ್ಲಮ್ ಸಾಲ್ವ್ ಆಯ್ತು, ಮ್ಯಾನೇಜರ್ ಬಂದ್ರು ಮಾತಾಡೋದು, ಏನೋ ಪ್ರಾಬ್ಲಮ್ ಆಗುತ್ತೆ ಈಚೆ.
ಮತ್ ಮತ್ ನಿನ್ನೆ ರಾತ್ರಿ ಏನ್ ಮಾಡಿದ್ರು?
ನನ್ನೆ ಮಾತ್ರ ಮಾಡೇ ಇಲ್ಲ ನಾನು
ನೆನ್ನೆ ರಾತ್ರಿ ಬಾ, ಹೊರಗಡೆ ಹೋಗಿ ಫೈಟ್ ಮಾಡೋಣ ಹೇಳ್ದೋ ಇಲ್ವೋ?
ಹ್ಮ್ ಏನ್ ಫೈಟ್ ಮಾಡ್ಬೇಕ್ರಿ ನಿಮ್ಗೆ?
ಬ್ರೋ. ಅವ್ರು ಹೇಳಿದ್ದು ನಾನು ನಾನು ಕರ್ಕೊಂಡು ಬರ್ತೀನಿ ಅಂದ್ರೆ ಬ್ರೋ ನೀವು ಪ್ರಾಬ್ಲಮ್ ಇಶ್ಯೂ ಮಾಡ್ಬೇಕಂತ ನೀವು
ಏನಂತ?
ಅಲ್ಲ, ನಿಮ್ಗೆ ಏನ್ ಫೈಟ್ ಮಾಡ್ಬೇಕ್ರಿ?
ಮಾಡಿ ಬ್ರೋ, ಆಯ್ತು
ಸ್ಟಾರ್ಟ್ ಮಾಡ್ದಾರ ಯಾರು?
ಎರಡ್ ನಿಮಿಷ ಇರ್ಲೋಡ್ರಿ. ಈ ಶಾರ್ಟ್ ತೆಗ್ದು ಹಿಂಗ್ ಇಟ್ಟು ಅಂದ್ರೆ ನಾವು ಹೊಡೆದಾಡಕ್ ನಾವು ನಿಂತ್ಕೊಂತೀವಿ, ನಮ್ಗದ್ ಬೇಡ ರೀ. ನಾವು ಪ್ರೀತಿಯಿಂದ ಏನ್ ಕೇಳ್ತೀವಿ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಬಂದ್ಬಿಟ್ಟು ಇಲ್ಲಿ ದಬ್ಬಾಳಿಕೆ ಮಾಡೋದು.
ಓಕೆ ಸಾಲ್ವ್ ಮಾಡ್ಬಿಡ್ರಿ ಅವರು.
ಕಮ್ನಳ್ಳಿ ಕಮ್ನಳ್ಳಿ ಎಲ್ಲಿರೋದ್ರಿ? ಕರ್ನಾಟಕದಲ್ಲೇ ತಾನೆ, ಬೆಂಗಳೂರೇ ತಾನೆ?
ಹ್ಞೂ
ಬೆಂಗಳೂರಲ್ಲಿ ಇಟ್ಕೊಂಡು ನೀವು ನೀನ್ ತಮಿಳು ತೆಲುಗು ಕಲ್ತ್ಕೊಂಡ್ರೆ ನಾವ್ ಯಾಕ್ರಿ ಕಲಿಯೋಣ?
ಬ್ರೋ ತಮಿಳ್ ತೆಲುಗು ಅಲ್ಲಿಲ್ಲ ಬ್ರೋ, ನಾನು
ನಾವ್ ಯಾಕ್ರಿ ತಮಿಳ್ ತೆಲುಗು ನಾವು ಕಲಿಬೇಕು ನಮ್ಮ ರಾಜ್ಯದಲ್ಲಿ ಇಟ್ಕೊಂಡು?
ಯಾವ್ದು ನನಗೆ ಫ್ಲೂಯೆಂಟಾಗಿ ಯಾರಿಗಾನ ಏನು ಹೇಳ್ಬೇಕು ನನಗೆ ಫ್ಲೂಯೆಂಟ್
ಈ ರೀತಿ ಅಲ್ಲ ರೀ, ನಿಮಗ್ ಫ್ಲೂಯೆಂಟ್ ಆಗಿ ಬೇಕು ಅಂದ್ರೆ ನೀವು ಕಲ್ತ್ಕೊಬೇಕ್ರಿ ಕನ್ನಡನ.
ಹಾಂ ಕಲ್ತ್ಕೊಂಡು ಇದ್ದೀನಿ ಬ್ರೋ ನಾನು.
ಒಬ್ಬ ಕನ್ನಡಿಗನಾಗಿ ನಾನ್ ಪರಭಾಷೆ ನಾನ್ ಕಲಿಯೋ ಅವಶ್ಯಕತೆ ನನ್ಗಿಲ್ಲ ಸ್ವಾಮಿ.
ನೀ ಏನು ಮಾತಾಡ್ತೀಯ ನನಗೆ ಗೊತ್ತಾಗ್ಲಿಲ್ಲ.
ನನ್ನ ರಾಜ್ಯದಲ್ಲಿ ನಾನಿದ್ದೀನಿ. ತಮಿಳ್ನಾಡಿಗೆ ಬಂತ ನಾನು ಅಲ್ಲಿ ಹೇಳಿ ತಮಿಳ್ ಕಲಿಯಪ್ಪ, ನೇಟಿವ್ ಲ್ಯಾಂಗ್ವೇಜ್ ಅಂತ ನಾನು ಕಲಿತೀನಿ, ನಾನು ಅದನ್ನ ರೆಸ್ಪೆಕ್ಟ್ ಮಾಡ್ತೀನಿ, ನಾನು ಕಲಿತೀನಿ.
ನಾನು ಅವ್ರ ಹತ್ರ ಒಂದು ನಿಮಿಷ ಇರೋ,
ಅದೇ ರೀತಿ ನೀವು ತಮಿಳ್ನಾಡಿಂದ ಕರ್ನಾಟಕಕ್ಕೆ ಬಂದ್ಮೇಲೆ ಇಲ್ಲಿರೋ ನೇಟಿವ್ ಲ್ಯಾಂಗ್ವೇಜು ಕನ್ನಡನ ನೀವು ಕಲಿಬೇಕು. ಅದು ನಿಮ್ಮ ರೈಟ್ಸ್, ಅದು ನಿಮ್ಮ ಡ್ಯೂಟಿ ಅದು. ಅದನ್ನ ಬಿಟ್ಟು ಅವನು ಕಲ್ತ್ಕೊ ಅನ್ನೋದು, ಯಾರೋ ಹೊಸೂರಿಂದ ಕರ್ದಿ ರೌಡಿಸಮ್ ಮಾಡೋದು, ಗೂಂಡಾಗಿರಿ ಮಾಡೋದು, ಇದೆಲ್ಲ ಇಲ್ಲಿ ನಡೆಯಲ್ಲ.
ಅವ್ನು ಬರೋದಕ್ಕೆ ರೆಡಿ, ನಾನು ಅವ್ನು ಕೇಳ್ತಾ ಇಲ್ಲ ಅವನು.
ಎರಡು ನಿಮಿಷ ಈಗಲೂ ನಾನು ಫೋನ್ ಮಾಡಿ ಸ್ಟೇಷನ್ ಫೋನ್ ಮಾಡಿ ಹತ್ತು ಸ್ಟೇಷನ್ ಫೋನ್ ಮಾಡಿ ಕರ್ಸಿ ನಿಮ್ಮ ಮೇಲೆ ಎಫ್ ಐ ಆರ್ ಹಾಕಿ ಒಳಗಡೆ ಕೂರಿಸ್ಬೋದು, ಜೀವ ಬೆದರಿಕೆ ಇಟ್ಟಿದ್ದಾರೆ ಅಂತ.
Okay brother,
ಒಬ್ರು ಸ್ಟೂಡೆಂಟು ನೀವು, ನಿಮ್ ಜೀವನನ ಹಾಳು ಮಾಡೋದು ಕನ್ನಡಿಗರ ಉದ್ದೇಶ ಅಲ್ಲ. ಅದು ನಮ್ಮ ಒಳ್ಳೆತನ. ಯಾರ ಜೀವನನೂ ನಾವು ಹಾಳು ಮಾಡಲ್ಲ. ಬನ್ನಿ, ಬುದ್ಧಿ ಕಲೀರಿ ಅನ್ನೋದು ಅಷ್ಟೇ ನಾವ್ ಹೇಳೋದು.
ಏನೋ ಒಂದು ನಾನು ಏನು ಹೇಳೋದು ಅನ್ಕೋ, ಲೈಕ್ ಏನು ಹೇಳ್ಬೇಕಂತ ಗೊತ್ತಿಲ್ಲ ಬ್ರೋ.
ಬದುಕಿ ಬದುಕು ಕಟ್ಕೊಳ್ಳಿ.
ನಾನು
ಬ್ರದರ್ ಹೇಳೋದ್ ಕೇಳಿ, ನೀವು ಇದನ್ನ ನಾರ್ಮಲ್ ಆಗಿ ಕೂತ್ಕೊಂಡು ನೀವು ಅವ್ರು ಮಾತಾಡ್ರೆ ಅಷ್ಟು ದೊಡ್ಡದು ಆಗ್ತಾ ಇರ್ಲಿಲ್ಲ.
ಹೌದು, ಓಕೆ ಓಕೆ
ನಮ್ಮ ಅಣ್ಣ ರೌಡಿ ಅಂದ್ಬಿಟ್ಟು ಅವ್ನು ಯಾರನ್ನೋ ಇಬ್ರನ್ನ ಕರ್ಸಿದ್ರಲ್ಲ,
ನಾನು ಡೈರೆಕ್ಟಾಗಿ ಹೇಳಿದ್ದೀನಿ ನಾವು ನಾನು ನನ್ನೇ ಹೇಳಿದ್ದಲ್ಲ ಇದು, ಫಸ್ಟು ಫಸ್ಟ್ ಟೈಮ್ ಹೇಳಿ.
ಬ್ರದರ್, ಆ ಕಡೆ ಕರ್ಕೊಂಡು ಹೋಗು.
ಒಂದು ನಿಮಿಷ, ನನ್ನ ಕೆಲಸ ನೀನು ನೋಡು, ನನ್ನ ಹತ್ರ ಬರಬೇಡ, ನನ್ನ ಕೆಲಸ ನಾನು ನೋಡ್ಕೊಂತೀನಿ ಸರಿನಾ? ಅಷ್ಟೇ.
ಅದನ್ನೇ ಅವ್ರು ಹೇಳ್ತಿರೋದು, ಆರಾಮಾಗಿ ಮಾತಾಡಿ.
ಹಾಂ ನಾನು ಡೈರೆಕ್ಟಾಗಿ ಹೇಳಿದ್ದೀನಿ, ನನ್ನ ನೈಟು ಹೇಳಿದ್ದೀನಿ, ಇವಾಗ ಹೇಳಿದ್ದೀನಿ.
ಅದನ್ನು ನೀವೇ ಹೊಡೆಯೋರಂಗೆ ಹೇಳ್ತಿರಲ್ರಿ, ಅದನ್ನು ಹೊಡೆಯೋರಂಗೆ ಹೇಳ್ತಿದ್ದೀರ, ಆರಾಮಾಗಿ ಹೇಳಿ ಮಾಡಿ.
ಹಾಂ ಬ್ರೋ ಆಲ್ರೆಡಿ ನಾನು ಹೇಳಿದ್ದೀನಿ.
ನಿಮ್ ನಿಮ್ ಕೆಲಸ ನೀವು ಮಾಡ್ಕೊಳ್ಳಿ, ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ. ಅವ್ರು ನಿಮ್ನ ಕೆಣ್ಕೊಂಡ್ ಬಂದಿದ್ರಾ?
ಹಾಂ ಅಷ್ಟೇ. ಹೌದು ಅನ್ಕ ಬಾ ಇಲ್ಲಿಗೆ ಬಾ, ಅಲ್ಲಿಗೇನೋ ಹುಡುಗಿನ ನೋಡ್ತಾರೆ.
ಏನ್ ಮಾಡಿದ್ರು ರೀ? ನಿಮ್ಗೆ ಹೇಳೋದು ಅರ್ಥ ಆಯ್ತಿಲ್ವಾ? ಅಲ್ಲಿ ಬಾ ಇಲ್ಲಿ ಬಾ ಅವ್ರ ಕರ್ತಾರೆ ಅಂತ. ನಿನ್ಗೆ ಇಷ್ಟ ಇದ್ರೆ ಹೋಗುವಪ್ಪ, ಇಲ್ಲ ಅಂದ್ರೆ ನಾನು ಬರಲ್ಲ ಅನ್ನೋ. ನಿನ್ನೇನ್ ಕಾಲರ್ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾರೆ ಯಾರಾದ್ರು? ಅಲ್ಲ, ನೆನ್ನೆ ಏನೋ ಪಿ ಜಿ ಓನರ್ಗೆ ಏನೋ ಆವಾಜ್ ಹಾಕಿದೀರಂತೆ, ನಾನು ಇರೋದೇ ಹಿಂಗೆ, ಏನ್ ಮಾಡ್ತೀಯ ಮಾಡ್ಕೊ ಅಂದ್ಬಿಟ್ಟು.
ಗಾಡಿ ಅವ್ನ ಪಕ್ಕದ ರೂಮಲ್ಲಿ ಗಾಡಿ ಅದು ಆರ್ ಒನ್ ಫೈವ್ ಅವನ್ನೇ ತಗೊಂಡು ಹೋಗ್ಬೋದಿತ್ತಲ್ಲ.
ಏನ್ ಮಾಡ್ಬೇಕು?
ಓನರ್ ಕಲ ನಾನು ಯಾವಾಗ ಜಾಯಿನ್ ಮಾಡ್ತೀನಿ?
ಫೋನ್ ಮಾಡಿ ಸರ್ ಈಗ.
ನಿಮ್ ಓನರ್ ಹತ್ರನೂ ಮಾತಾಡಿದೀನಿ ಸ್ವಾಮಿ ನಾನು, ನಿಮ್ ಪಿ ಜಿ ಓನರ್ ಹತ್ರನೂ ಮಾತಾಡ್ಕೊಂಡೇ ಬಂದಿದ್ದೀನಿ.
ಹೌದಾ?
ಅವ್ರು ಹೇಳ್ತಾ ಇದಾರೆ, ಹ್ಞೂ ನಾನು ಇರೋದೇ ಹಿಂಗೆ ಅಂತ ಸರ್, ಏನ್ ಮಾಡ್ಲಿ ನಾನು ಅಂತ.
ಹ್ಞೂ
ನಿಮ್ಗಳಿಗೆ ಬಾಡಿಗೆ ಕೊಡೋದಲ್ದೆ ನೀವ್ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಾ? ಇದನ್ ಗೂಂಡಾಗಿರಿ ಅಂದ್ರೆ ಇನ್ನೇನ್ರಿ ಅಂತಾರೆ.
ಗೂಂಡಾಗಿರಿ ನಾನು ಏನು ಮಾಡಿಲ್ಲ ಬ್ರೋ, ನೀವು ಬೇರೆ
ಇಲ್ಲ ಬ್ರದರ್, ಅವ್ರು ಅವ್ರು ಕರ್ಸಿದ್ರೆ ನೆನ್ನೆ ಬಂದಿದ್ರಲ್ಲ, ಅವ್ರು ಕರ್ಸ್ಕೊಂಬಿಡಿ
ಹ್ಮ್ ಸ್ಟೇಷನ್, ಲೋಕಲ್ ಸ್ಟೇಷನ್ ಕಾಲ್ ಮಾಡಿ ಅದೇನಿದೆ ಮುಚ್ಚಳಿಕೆ ಪತ್ರ ಬರ್ಸೋಣ.
ಅಲ್ಲಿ.
ನಿಂದ್ರಲ್ಲೇ ಮಾಡ.
ಮಾಡಿ ಮಾಡಿ
ಅಡ್ರೆಸ್ ಹೇಳಿ, ನನ್ಗೆ ಅಡ್ರೆಸ್ ಗೊತ್ತಿಲ್ಲ ಇದು, ನೀವು ಅಡ್ರೆಸ್ ಹೇಳಿ. ಒನ್ ಒನ್ ಟೂ ಟೆನ್ ಮಿನಿಟ್ಸ್ ಎಲ್ಲ ಇರಿ, ಏನಾಗಲ್ಲ ಇರಿ, ನಾವೇನು ನಿಮ್ಮ ಮೇಲೆ ಹಲ್ಲೆ ಮಾಡಲ್ಲ.
ಎಲ್ಲೇ ಇರ್ತೀರ ಒಂದು ಟೆನ್ ಮಿನಿಟ್ಸು.
ಈ ರೀತಿ ನಿಮ್ಮ ಗೂಂಡಾಗಿರಿ ದಾದಾಗಿರಿ ಇದೆಲ್ಲ ನಿಮ್ಮ ರಾಜ್ಯದಲ್ಲೇ ಇಟ್ಕೋಬೇಕು, ಇಲ್ಲಿ ನಡೆಯಲ್ಲ. ನಾವು ಬಿಡಲ್ಲ ನಿಮ್ಮ ಹತ್ರ ನೀವು ಈ ಥರ ಎಲ್ಲ ಮಾಡೋದಕ್ಕೆ.
ಎಷ್ಟು ನಿಮ್ಗಳಿಗೆ ದಪ್ಪ ಬಂದ್ಬಿಟ್ಟೈತೆ ಅಂದ್ರೆ ಆಚೆ ಕಡೆಯಿಂದ ಬಂದು ಇಲ್ಲಿರೋರ್ ಮೇಲೆ ದಬ್ಬಾಳಿಕೆ.
ಹಾಂ, ನಾವು
ಹಲೋ
ಹೇಗೆ ಸಹಾಯ ಮಾಡಲಿ?
ಮೇಡಮ್, ನಮಸ್ತೆ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ.
ವರ್ಷ.
ಮೇಡಮ್, ಇಲ್ಲಿ ಹೆಣ್ಣೂರು ಕ್ರಾಸ್ ಹತ್ರ ಒಂದು ಪಿ ಜಿ ಇದೆ.
ಹ್ಮ್.
ಪಿ ಜಿಯಲ್ಲಿ ಒಬ್ಬ ನನ್ನ ಸ್ನೇಹಿತರೊಬ್ರು ಇಲ್ಲೇ ಪಿ ಜಿಲೇ ವಾಸ ಮಾಡ್ತಾ ಇದ್ದಾರೆ. ಯಾರೋ ಹೊಸೂರಿಂದ ಒಂದಿಬ್ರು ಬಂದು ಧಮಕಿ ಹಾಕಿದ್ರಂತೆ ಮೊನ್ನೆ ನೈಟು,
ಮೊನ್ನೆ ಬೆಳಿಗ್ಗೆ
ಓಕೆ.
ನಿನ್ನೆ ಬೆಳಗ್ಗೆನಾ? ನಿನ್ನೆ ಬೆಳಗ್ಗೆ ಬಂದು ಧಮಕಿ ಹಾಕಿ ನಿಮ್ಗೆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ, ನಮ್ಮ ಅಣ್ಣ ರೌಡಿ ಹಾಗೆ ಹೀಗೆ ಅಂತೆಲ್ಲ ಎಚ್ಚರಿಕೆ
ಹ್ಮ್. ಹ್ಮ್.
ಇಪ್ಪತ್ತು ಜನ ಇದ್ದಾರೆ ನನ್ನ ಜೊತೆ.
ಕೊಟ್ಟು ಇಪ್ಪತ್ತು ಜನ ಇದ್ದಾರೆ ಅದು ಇದು ಅಂತೆಲ್ಲ ಎದುರಿಸಿದ್ದಾರೆ. ಅದನ್ನ ಮಾತಾಡೋಕೆ ಬಂದಿದ್ವಿ ನಾವು.
ಪ್ರೂಫ್ ಆಯ್ತು ನಿಮ್ಮ ಹತ್ರ?
ಮೊಬೈಲ್ ತೆಗಿಸ್ತೀವಿ ನಾವು.
ಓಕೆ.
ಯಾರು ನಾನು ಪ್ರೂಫ್ ಆಯ್ತು ನಿಮ್ಮ ಹತ್ರ?
ನಾವು ಪಿ ಜಿ ಹತ್ರ ಬಂದಿದ್ವಿ. ಸ್ವಲ್ಪ ನಿಮ್ಮ ಇಲ್ಲಿ ಲೋಕಲ್ ಸ್ಟೇಷನ್ ಅವ್ರನ್ನ ಕಳ್ಸ್ಕೊಡೋಕ್ಕಾಗತ್ತಾ ಮೇಡಮ್?
ಇದಾರ ಸರ್ ಅವರು?
ಐವತ್ತು ಜನ ಇದೀವಿ ಬ್ರೋ,
ಇಲ್ಲ, ಇಲ್ಲೇ ಇದ್ದಾರೆ ಮೇಡಮ್.
ಯಾರನ್ನೂ ಟ್ರಿಗರ್ ಮಾಡಕ್ ಇಷ್ಟಪಡಲ್ಲ.
ಐವತ್ತು ಜನ ಇದೀವಿ.
ಅಂದ್ರೆ ಆ ಹುಡುಗ ಇದ್ದಾನೆ, ಕರ್ಸಿದವನಿದ್ದಾನೆ, ಅವ್ರು ಬಂದಿದ್ದವ್ರು ಇಲ್ಲ, ಕರ್ಸಿದವನಿದ್ದಾನೆ.
ಹ್ಮ್. ಕರ್ಸಿದವ್ರು ಇದ್ದಾರಾ?
ಹಾ, ಕರ್ಸಿದವ್ರು ಇಲ್ಲೇ ಇದ್ದಾರೆ.
ಓಕೆ, ಅಡ್ರೆಸ್ ಹೇಳಿ ಸರ್.
ಅಡ್ರೆಸ್ ಹೇಳಿ ಸ್ವಲ್ಪ ಅವ್ರಿಗೆ.
ಹಲೋ, ಓಕೆ,
ಮೇಡಮ್, ಸ್ವಲ್ಪ ಎಮರ್ಜೆನ್ಸಿ ಇದೆ, ಸ್ವಲ್ಪ ಬೇಗ ಬರೋದಕ್ಕೆ ಹೇಳಿ ಮೇಡಮ್.
ಮಂಡಪಿ ಕೇಳುங்க ಫಸ್ಟು. அதனால தான் அவளை உங்ககிட்ட என்ன சொல்லியிருக்காங்க தமிழில்.
ಅವ್ರು ಬರ್ಬೇಕು ಬ್ರದರ್ ಅವ್ರು.
ಹ್ಞೂ
ಅದು ಕೇಂದ್ರಕ್ಕೆ ಪತ್ರ ಬರೆಯುತ್ತೆ, ಬೆಂಗಳೂರಿನ ಕೇಂದ್ರಾಡಳಿತ ಪ್ರದೇಶ ಮಾಡ್ಕೊಳ್ಳಿ, ಬೆಂಗಳೂರು ಕರ್ನಾಟಕಕ್ಕೆ ಸೇರಂಗಿಲ್ಲ, ಇಲ್ಲಿ ಜಾಸ್ತಿ ನಾವುಗಳೇ ಇರೋದು, ಹಾಗಾಗಿ ಕೇಂದ್ರಾಡಳಿತ ಪ್ರದೇಶ ಮಾಡ್ಕೊಳ್ಳಿ ಅಂತಾರೆ. ಅವಾಗ ಹೋರಾಟ ಮಾಡಿ ಬೆಂಗಳೂರನ್ನ ಉಳಿಸ್ಕೊಂಡಿರೋದು ಇವತ್ತು ಕನ್ನಡಿಗರು. ಆ ಇತಿಹಾಸನ ಅವ್ರು ನಿಮ್ಗೆ ಹೇಳಿದ್ದಾರೆ. ತಮಿಳ್ ಬ್ಯಾನರ್ಗಳನ್ನ ಹಾಕೋದು ಕರ್ನಾಟಕದಲ್ಲಿ ಯಾರು ಅಧಿಕಾರ ಕೊಟ್ಟಿದ್ದಾರೆ? ಇದೇ ಕೆಲಸನ ಕನ್ನಡಿಗರು ಬಂದು ತಮಿಳ್ನಾಡಲ್ಲಿ ಕನ್ನಡ ಬ್ಯಾನರ್ ಹಾಕಿದ್ರೆ ನೀವು ಸಹಿಸ್ಕೊಂತೀರಾ?
ಓ, ಈ ಸ್ಟೇಟ್ ಪ್ರಾಬ್ಲಮ್ ಅಂದ್ರೆ ಆ ಥರ ಇಲ್ಲಿ ಬರಲ್ಲ, ಈ ಸ್ಟೇಟ್ ಪ್ರಾಬ್ಲಮೇ ಇಲ್ಲ.
ಹಂಗಂದ್ರೆ ನಿಮಗ್ ಸ್ವಾಭಿಮಾನ ಇದೆ, ನಮಗ್ ಸ್ವಾಭಿಮಾನ ಇಲ್ವಾ? ಹ್ಮ್ ಸ್ಟೇಟ್ ಪ್ರಾಬ್ಲಮ್ ನಮಗೂ ಇಲ್ಲ ರೀ, ನಾವು ಅಣ್ಣ ತಮ್ಮದಿರಾಗೆ ಬದುಕ್ತಾ ಇದೀವಿ ನೋಡಿ.
ಇವ್ರು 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 ಯಾಕೆ ಬಂದು ಆ ಥರ?
ಇವತ್ತು ಹೇಳ್ತೀನಿ ಕೇಳಿ, ಇವತ್ತು ನಮ್ಮ ಸಂಘಟನೆಯಲ್ಲೂ ನಮ್ಮ ಸಂಘಟನೆಯಲ್ಲೂ ಹಲವಾರು ಮಂದಿ ತಮಿಳಿಗರಿದ್ದಾರೆ.
ಅದಕ್ಕೆ ಬ್ರೋ ನಾನು ಇಷ್ಟು ಇಷ್ಟು ಹರ್ಟ್ ಮಾಡ್ಕೊಡೋದು
ಅವರು ಬಂದು ಕನ್ನಡದ ಕೆಲಸ ಮಾಡ್ತಾ ಇದ್ದಾರೆ, ಆಯ್ತಾ? ನಾವು ಅವ್ರು ಯಾರನ್ನೂ ದೂಷಿಸಲ್ಲ, ಬರೋಂಥವ್ರನ್ನೆಲ್ಲ ಬರ್ಮಾಡ್ಕೊಂತೀವಿ, ಯಾರನ್ನೂ ಹೋಗ್ರಿ ಅನ್ನಲ್ಲ.
ಗೊತ್ತು ಬ್ರೋ. ಅದಕ್ಕೆ
ಬಂದಾಗ ನಮ್ಮವ್ರಾಗ ಬದುಕಿ ಅನ್ನೋದು. ನೀವು ಅದನ್ ಬಿಟ್ಟು ದುರಹಂಕಾರ ತೋರ್ಸೋದು, ದಬ್ಬಾಳಿಕೆ ಮಾಡೋದು. ಆ ಹುಡುಗಂಗೆ ಯಾವನು ಯಾರ್ರೀ ಅವರು ಎಲ್ಲಿಂದ ಎಂತಿಗ್ರಿ ಬರ್ಬೇಕಿತ್ತು ಅವರು? ಹಸುರಿಂದ ತಮಿಳ್ನಾಡು ಗಡಿಯಿಂದ ಕರ್ಸ್ಕೊಬೇಕಾ ನೀವು ಇಲ್ಲಿಗೆ? ಒಬ್ಬ ಕನ್ನಡಿಗನ್ಗೆ ಬೆದರಿಕೆ ಇಡೋದಕ್ಕೆ ರೂಮ್ ಬಾಕ್ಲಾಕೊಂಡ್ ಬೆದರಿಕೆ ಕೊಡ್ತೀರಾ ಅಂದ್ರೆ ಎಷ್ಟು ಮಟ್ಟಿಗೆ
ಅವ್ನು ನಮ್ಗೆ ಸಪೋರ್ಟ್ ಮಾಡ್ತಾನೆ ಅಂತ ಗೂಂಡಾಯಿಸಮ್ ಮಾಡಕ್ಕೆ ಏನಾದ್ರು ಕರ್ಸ್ಕೊಂಡ್ರೆ ಬರ ಹೇಳ್ಬೇಕಂತ ಅವ್ನಿಗೆ.
ಹಾಕೆಲ್ಲ ಹಾಕಿಲ್ಲ ಬ್ರೋ, ಅವ್ರು ಒಳಗಡೆ ರೂಮ್ ಒಳಗಡೆ ಬಂದವರು
ದಬ್ಬಾಳಿಕೆ ಮಾಡ್ತೀರಾ? ಯಾವನೋ ಒಬ್ಬ ನಾನು ಮಾತಾಡ್ತೀನಿ, ಅವ್ನು ಹೊಡಿತಾನೆ, ನಿನ್ಗೆ ಯಾರು ಬೇಕು, ಯಾರು ಆಪ್ಷನ್ ಕೊಡ್ತಾ ಇದ್ದೀರಾ ನೀವು ನಮಗ್ ಬಂದು ಇಲ್ಲಿ? ಅಷ್ಟ್ರ ಮಟ್ಟಿಗೆ ನಿಮ್ಗಳ ದರ್ಪ ಹೆಚ್ಚಾಗೋಯ್ತಾ?
ಎಷ್ಟು ಹೇಳಿದಾರಲ್ಲ.
ನಿನ್ನೆ ವಾರ್ನಿಂಗ್ ಅಂತೆ ಬ್ರದರ್ ನನಗೆ ಕೊಟ್ಟಿದ್ದವರು. ನೆಕ್ಸ್ಟ್ ಟೈಮ್ ಬಂದ್ರೆ ವಾರ್ನಿಂಗ್ ಕೊಡಲ್ವಂತವ್ರು.
ನಾನು ಯಾರು ಬಂದವರು ಅವ್ರು ಕಾಲ್ ಮಾಡಿ ಕೊಡ್ತೀನಿ, ಏನಾಯ್ತು ಮಾತ್ರ ನೀವು ಕರೆಕ್ಟಾಗಿ ಕೇಳಿ.
ಅವ್ರನ್ನ ಕರೆಸ್ರಿ, ಯಾರೋ ವಾರ್ನಿಂಗ್ ಕೊಟ್ರಲ್ಲ ಅವ್ರನ್ನ.
ವಾರ್ನಿಂಗ್ ಕೊಟ್ಟವ್ರನ್ನ ಕರ್ಸ್ಕೊಳ್ಳಿ, ಮಾತಾಡೋಣ.
ಕಳ್ಸಿನ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ ಬ್ರೋ.
ಕರ್ಸಿ
ಅದು
ಕರ್ಸಿ ಕರ್ಸಿ.
ಕರ್ಸಿ.
ಏನು ಪ್ರಾಬ್ಲಮ್ ಐತೆ ಫಸ್ಟು
ನೀವ್ ಹೇಳ್ತಾ ಇರೋದು ಗೊತ್ತಾ, ಫ್ರೆಂಡ್ಶಿಪ್ ಎಲ್ಲ ನಿಮ್ಗೆ
ಲೈಕ್
ಅಲ್ಲ ರೀ, ಜೊತೆಲಿ ಇತ್ಕೊಂಡು ತಿನ್ಕೊಂಡು ಉಣ್ಕೊಂಡು ನೀವುಗಳೇ ಹೆಂಗ್ ಮಾಡ್ರಿ, ಯಾರು ನೀ ನಂಬ್ತಾರ ಅವ್ರು?
ನೀನ್ ತಪ್ಪು ತರ ತಿಳ್ಕೊತಾ ಇದೀಯಾ.
ಬರ್ತೀರಾ ಬದುಕ್ರಿ ಸ್ನೇಹಿತರ ತರ ಇದ್ರಲ್ರಿ, ಇನ್ನೇನ್ರಿ ಬೇಕಿತ್ ನಿಮ್ಗೆ?
ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ ಗೊತ್ತಂದ್ರೆ ನಾನು ಅವ್ರಿಗೆ ಹರ್ಟ್ ಮಾಡ್ಕೊಡೋ ಅಂದ್ರೆ ನನ್ನ ಜೊತೆಯಲ್ಲಿ ಸಪ್ಲೈ ಹೇಳಿದ್ದು.
ಅವರು ನಿಮ್ ಬಗ್ಗೆ ಕೆಟ್ಟದೇನು ಹೇಳಿಲ್ರಿ, ಚೆನ್ನಾಗೇ ಇದ್ವಿ ಸರ್ ನಾವು, ನಾನು ಇಷ್ಟೇ ಅಂದಿದ್ದು. ಅವ್ ಯಾಕೆ ಆ ವ್ಯಕ್ತಿ ಹಂಗ್ ಟ್ರಿಗರ್ ಆಗಿದಾನೋ ಗೊತ್ತಿಲ್ಲ. ನಾನು ಇವಾಗ್ಲೂ ನಡೀರಿ ಒಳಗಡೆ, ನಾವೇ ಬರ್ತೀವಿ, ನಾವು ಚಿಲ್ಕ ಹಾಕೋಣ ನಡೀರಿ ಅಂದೆ. ಬೇಡ ಸರ್, ತೊಂದರೆ ಕೊಡೋದು ಬೇಡ, ಅದು ಕನ್ನಡಿಗರು ಗುಣ. ಒಬ್ಬ ಕನ್ನಡಿಗ ಯಾರಿಗೂ ತೊಂದರೆ ಕೊಡಕ್ ಇಷ್ಟ ಪಡಲ್ಲ.
ಓಯ್.
ಓಯ್
ನಾನು ಅದೆಲ್ಲ ಏನು ಕ್ಯಾರೆಕ್ಟರ್ ಬಗ್ಗೆ ನೀವು ಏನೇ ಮಾತಾಡಿಲ್ಲ, ಅರ್ಥ ಆಗ್ತದೆ ಬ್ರೋ.
ಅಲ್ಲ ಹೇಳ್ತಿರೋದಪ್ಪ, ನೀನ್ ಕರ್ಕೊ ಬಂದ್ ಚಿಲ್ಕ ಹಾಕೊಂಡಂಗೆ ಅವ್ರು ಕರ್ಕೊಂಡ್ ಬಂದ್ ನಮ್ನ ಚಿಲ್ಕ ಹಾಕೋಬೋದಿತ್ತು.
ಅಲ್ಲಿ ಲಾಕ್ ಎಲ್ಲ ಹಾಕಿಲ್ಲ ಬ್ರೋ. ಯಾರು ಯಾರು ಲಾಕ್ ಹಾಕ್ತಾರೋ
ಏನ್ ಬ್ರದರ್, ಚಿಲ್ಕ ಹಾಕಿಲ್ವಾ ಬಂದಿ ರೂಮಲ್ಲಿ?
ಹಾಕಿದ್ರು, ಲಾಕ್ ಹಾಕೊಂಡೆ ಮಾತಾಡಿದ್ದವ್ರು.
ಬ್ರೋ? ರೂಮಲ್ಲೇ ಒಬ್ರು ಇದ್ದಾರೆ, ಕಾಲ್ ಮಾಡಿ ಕೇಳಿ ಫಸ್ಟು.
ಆಮೇಲೆ ಇವನು ಮಾತಾಡ್ದ, ಅಲ್ಲಿ ಕೂತ್ಕೊಂಡಿದ್ದಾರೆ ಸಪ್ರೇಟ್, ನಂದು ಆಪೋಸಿಟ್ ಬೆಡ್, ಇಲ್ಲಿಗೆ ಬಂದ್ ಕೂತ್ಕೋ ನೀನು, ಇಲ್ಲಿಗೆ ಬಾಗುರು, ನಾನ್ ಕತ್ತಿ ತಿರ್ಗ್ಸಕ್ ಆಗಲ್ಲ, ಕತ್ತಿ ತಿರ್ಗ್ಸಕ್ ಮಾತಾಡಲ್ವಂತೆ, ಬ್ಯಾಕ್ ಸೈಡ್ ಕೂತಿದ್ದೀನಲ್ಲ ನನ್ ಬೆಡ್, ಕತ್ತು ತಿರ್ಗ್ಸಕ್ ಆಗಲ್ಲ ಗುರು, ನನ್ ಮುಂದೆ ಬಂದ್ ಕೂತ್ಕೋ ನೀನು,
ಹ್ಮ್ ಹ್ಮ್ ಈಗೇನ್ರಿ ನಿಮ್ಮ ದಬ್ಬಾಳಿಕೆ?
ನಾನು ಯಾರು ಬಂದ್ರೆ ನಾನು ಕಾಲ್ ಮಾಡ್ತೀನಿ.
ನನ್ ಮುಂದೆ ಬಂದ್ ಕೂತ್ಕೋ.
ಏನಾಯ್ತು ಅಲ್ಲಿ ಬಂದು ಕೇಳ್ಕೊಂಡು ಹೋಗ್ಬೋದು.
ಕರ್ಸಿ ಕರ್ಸಿ, ನಿಮ್ನು ಕರ್ಕೊ ಹೋಗ್ತಾರೆ, ಅವ್ರನ್ನ ಕರ್ಕೊಂಡು ಹೋಗ್ತಾರೆ.
ಆಮೇಲೆ ಏನದು ಏನೋ ಹೇಳ್ದ, ಇನ್ನೊಂದ್ ಎರಡ್ ಮೂರ್
ಅಲ್ಲಿ
ಕರ್ಕೊಂಡು ಹೋಗೋದೆಲ್ಲ ಇಲ್ಲ ಬ್ರೋ, ಇಲ್ಲಿ ಏನು ಪ್ರಾಬ್ಲಮ್ ಐತೆ ನಾನು
ವರ್ಡ್ಸ್ಗಳು ಬಂತು.
ಪ್ರಾಬ್ಲಮ್ ರೀ, ಒಂದ್ ಜೀವ ಬೆದರಿಕೆ ಇಟ್ಟಿದ್ದೀರಾ, ಪ್ರಾಬ್ಲಮ್ ಅಲ್ವೇನ್ರಿ ಅದು?
ನಾನು ಒಂದು ನಿಮಿಷ ಹೇಳ್ತೀನಿ ಇರು.
ಒಬ್ಬ ಅಮಾಯಕನ ಮೇಲೆ ಜೀವ ಬೆದರಿಕೆ ಇಡೋದು ನಿಮ್ಗೆ ತೊಂದ್ರೆ ಅನ್ಸಲ್ವೇನ್ರಿ? ಆ ವ್ಯಕ್ತಿ ಇವತ್ತು ಪೊಲೀಸವ್ರನ್ನ ಎಷ್ಟು ನಂಬ್ತಾರೋ ಗೊತ್ತಿಲ್ಲ, ಕರ್ನಾಟಕ ರಕ್ಷಣಾ ವೇದಿಕೆ ನಂಬಿ ನಮ್ಮನ್ನ ಕರ್ಸಿದ್ದಾರೆ. ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ,
ಈ ಥರನೇ ಮಾಡಿದ್ರು ಬ್ಯಾಕ್ ಸೈಡ್
ನಿಮ್ಗೆ ತಪ್ಪು ಈಗ ಬ್ರೋ.
ರಕ್ಷಣಾ ವೇದಿಕೆ ಕನ್ನಡ ಹೋರಾಟಗಾರರು ನಾವು.
ಬಂದಿದ್ದು ನಾನು ಹೇಳ್ತೀನಿ, ನನಗೆ
ಹಾ,
ಫ್ರೆಂಡಾಗ ಅವ್ರೆಲ್ಲ ಕರೆದ್ರು, ನೀವು ಫ್ರೆಂಡಾಗ ಕರೆದ್ರೆ ಪಿ ಜಿ ಗಿಜೆ
ಏನ್ ಏನ್ ತಿಕ್ಸ ಏನ್ ಬಂದಿದ್ರಿ ನೀವು ಹಾಸ್ಟೆಲ್ಗೆ? ಪಿ ಜಿಗೆ ಯಾಕೆ ಬಂದಿದ್ರಿ?
ಅದು ನಾನು ಕರೆದಿದ್ದೀನಿ ಬ್ರೋ, ಅದೊಂದು ಒಂದು ಲಿಮಿಟ್
ಆಮೇಲೆ ನನಗೆ ಪ್ರೊಟೆಕ್ಟ್ ಕೊಡ್ತಾರಂತೆ
ಬ್ರೋ, ನಮ್ಮ ಹತ್ರ ಅವರೇ ಫ್ರೆಂಡ್ಸ್ ಬ್ರೋ, ನಾವು ಲವ್
ಆಯ್ತು ಬ್ರೋ.
ಹ್ಮ್
ಬರೋ ಇಲ್ಲ, ನಮಗೂ ಕರ್ಕೊಳ್ತೀವಿ ಬ್ರೋ, ನಾವು ಕೊಡ್ತೀವಿ
ಹುಡುಗರು ಬೇಕಾ ಹೇಳೋ, ನಾನ್ ಕರೆಸ್ತೀನಿ, ಆದ್ರೆ ಹೇಳು.
ಅದಕ್ಕೆ ಮೇಲೆ ಒಂದು ಲಿಮಿಟ್ ದಾಟಿದ ಮೇಲೆ ಒಂದು ಥರ ಆಯ್ತು.
ಹ್ಮ್
ಫ್ರೆಂಡಲ್ಲಿ
ಇಶ್ಯೂ
ನಾನು ರೂಮಲ್ಲಿ ಇಲ್ಲ
ಯಾವತ್ತಾದ್ರೂ ಮಾತಾಡೋದು
ಆದ್ರೆ ಹೇಳು, ಹೊಸೂರಿಂದ ಹುಡುಗರು ಕರೆಸ್ತೀನಿ ನಾನು.
ಅಂದ್ರೆ ರೂಮಲ್ಲಿ ಇನ್ನೊಬ್ಬ ಇರ್ತಾನೆ, ಅವನ ಹತ್ರ ಹೋಗ್ಬಿಟ್ಟು ನಾನು ಬ್ಯಾಕ್ ಸೈಡ್ ಮಾತಾಡ್ಕೊಂಡು
ಇವನ್ ಪ್ರೊಟೆಕ್ಷನ್ ನಾನೇನಕ್ಕೆ ತಗೊಂಡ್ ಬದುಕ್ಲಿ?
ಹ್ಮ್
ಅವ್ನು ಬಂದು ನನ್ನ ಹತ್ರ ಹೇಳ್ತಾನೆ ಬ್ರೋ ಈ ಥರ ಮಾತಾಡ್ತೀನಿ.
ಕರ್ಸಿ ಅವ್ರನ್ನು.
ಹಾ ಹೌದು.
ಹ್ಮ್
ಇಂಥ ದುರಂಕಾರದವ್ರನ್ನೆಲ್ಲ ದಯವಿಟ್ಟು ಸರ್ ನಾನು ಒಂದ್ ಹೇಳ್ತೀನಿ, ನನ್ ಕೆಲ್ಸ ಎಷ್ಟಿದೆ ನಾನು ಅಷ್ಟು ಹಾಕ್ತೀನಿ.
ಈ ತರ ಕರ್ಸ್ಬಿಟ್ಟು ಹುಡುಗರ್ನ ಅವಾಜ್ ಹಾಕೋದು ಅದೆಲ್ಲ ಮಾಡಾಕ್ಬಾರ್ದು.
ಎರಡು ದಿನ ಲೇಟ್ ಆಯ್ತಾ ಬಂದ್ಬಿಟ್ಟು ನಾನೇ ಇದ್ ವಿಚಾರದಲ್ಲಿ.
ಅವ್ರು ಯಾರು ಇನ್ನೊಬ್ರು ಇಬ್ರು ಬಂದ್ರಲ್ಲ, ಅವ್ರು ಯಾರು ಎದುರ್ಕಡೆ ಹಾಕೋದು?
ಬಟ್ ಈ ಪರ್ಸನ್ ಬಂದ್ಮೇಲೆ ಜೊತೆಲಿ ಹಾಕೊಂಡು ಓಡಾಡ್ದೆ, ನಿಮ್ಗೆ ಗೊತ್ತು ಚೆನ್ನಾಗಿದ್ರಲ್ಲ ಏನಾಯ್ತು ಅಂತ ಕುಡ್ಕೊ ಬಂದ,
ಆಯ್ತು, ಅಲ್ಲಿ ಬಂದು ಏನು ಅವ್ನ ಕೀ ಎತ್ಕೊಂಡು ಬರ, ಎತ್ಕೊಡು, ಅವ್ನ
ನನ್ಗದೆಲ್ಲ
ಏಕಾಏಕಿ
ಕೆಲಸ ಅವ್ನು ಮಾಡ್ತಾನೆ.
ಗೊತ್ತಾಯ್ತ್ರಿ, ನಮ್ಗದೆಲ್ಲ ಗೊತ್ತಾಯ್ತು, ಎಲ್ಲ ಮಾತಾಡಿದೀವಿ
ಬಾಯಿಗೆ ಬಂದಂಗೆಲ್ಲ ಬೈತಾರೆ.
ಇದೇ ಬಂದು ಹೇಳಿದ್ದು
ಇಲ್ಲೂನು. ನೀವು ಬಂದು ಹೆಂಗೆ ರೂಮಲ್ಲಿ ಬೇ ಚಿಲ್ಕ ಹಾಕೊಂಡು ಒಬ್ಬ ಹೊಡಿತೀನಿ ಒಬ್ಬ ಮಾತಾಡ್ತೀನಿ ಯಾರ್ ಬೇಕು ಅಂತ ಆಫರ್ ಕೊಡ್ತೀರಂತಲ್ಲ.
ಇನ್ನೊಂದ್ಸರಿ ಬಂದ್ರೆ ಮಾತಾಡಲ್ವಂತ ಅವ್ರು ನನ್ ಜೊತೆ.
ಹ್ಮ್ ಹ್ಮ್ ಹ್ಮ್
ಯಾವ ಥರ ಹೇಳೋದು ಲ್ಯಾಂಗ್ವೇಜ್ ಚೆನ್ನಾಗಿ ಗೊತ್ತಿಲ್ಲ ಬ್ರೋ, ಕನ್ನಡದಲ್ಲಿ ನಾನು
ಧರ್ಮಪುರಿ ಕರ್ದ ಅವನು, ನಾನು ಅಲ್ಲೇನೆ ಹೇಳ್ದೆ ಗೊತ್ತಾ, ನಾನು ಅಲ್ಲಿ ಕರ್ದೆ ಇಲ್ಲಿ ಕರ್ದ ಅಂತ.
ಇಲ್ಲ ಬನ್ನಿ ಬನ್ನಿ
ಫ್ರೆಂಡ್ಶಿಪ್ ಮಾಡ್ತಾರೆ
ನಾನು ಜೊತೆಯಲ್ಲಿ ಬಂದೆ, ನಾನು
ಬನ್ನಿ, ಇಲ್ಲೇ ಬನ್ನಿ ನೀವು. ಇಲ್ಲ ಇಲ್ಲ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ,
ಮತ್ತೆ ಅಲ್ಲಿ ಮಾಡಿದ್ದು ಅದೇ ತಾನೆ.
ಕರ್ಕೊಂಡು ಬರೋಣ ಅಂತ.
ಮಾತಾಡೋಣ ಬನ್ನಿ ಇಲ್ಲಿಗೆ
ಈಗ ನಿಮ್ಮನ್ ಕರ್ಕೊಂಡು ಹೋಗ್ಲಾ ನಾನು ಉಡುಪಿ ಮೀಟ್ ಮಾಡಕ್ಕೆ?
ಯಾಕಂದ್ರೆ ನಾನು ಅವ್ರ ಹತ್ರ ಹೇಳಿದ್ದೀನಿ ಪ್ರಾಬ್ಲಮ್ ಏನಂತ, ನನ್ನ ಜೊತೆಲಿ ಬನ್ನಿ
ಬನ್ನಿ ಬನ್ನಿ. ಯಾರ್ಯಾರು ನೆನೆ ಬಂದಿದ್ರಿ ಬನ್ನಿ, ದಯವಿಟ್ಟು ಬನ್ನಿ.
ಇಲ್ಲ, ಪೊಲೀಸೇ ಬರ್ತಾರಲ್ಲ, ಒಟ್ಟಿಗೆ ಹೋಗ್ಬಿಡೋಣ.
ಬ್ರೋ. ಇಲ್ಲಿ ಇಲ್ಲ ಇಲ್ಲ ಬ್ರೋ, ಇಲ್ಲಿ ಹೋಗ್ಬಿಟ್ಟು ಬರೋಣ ಬ್ರೋ.
ಸ್ವಲ್ಪ ಇಟ್ಕೋಬೇಕು.
ನನ್ನ ಜೊತೆಲಿ ಯಾರನ್ನೋ ಒಬ್ರು ಬಂದು ಇಲ್ಲಿದ್ದಾರೆ, ನಾನು ಹೇಳಿದ್ದೀನಿ ಅವ್ರ ಹತ್ರ ಏನು
ಏನಕ್ಕೆ ಕರೆದ್ರು ಅವ್ರು, ಯಾಕೆ ಕರ್ಕೊಂಡು ಹೋದ್ರು, ಯಾಕೆ ಕೆಲ್ಸ
ಹಲೋ,
ಪ್ರಾಬ್ಲಮ್ ಎಕ್ಸ್ಪ್ಲೇನ್ ಮಾಡ್ತಾನೆ ಅಂತ.
ಕೊಟ್ರು ನನ್ಗೆ.
ನನಗೆ ಕನ್ನಡದಲ್ಲಿ ಹೇಳಕ್ ಬರಲ್ಲ, ಅದೇ ಫಸ್ಟ್.
ಒಂದ್ ನಿಮಿಷ ರೀ, ಮಾತಾಡ್ತಿದಾರೆ ನೋಡಿ, ಅವ್ರ ಹತ್ರ ಮಾತಾಡಿ. ಯಾರು ಯಾರಿದಾರ ಅವ್ರನ್ನ ಇಲ್ಲೇ ಕರ್ಸ್ಕೊಳ್ಳಿ.
ಬ್ರೋ ಸೋಷಿಯಲ್ ಮೀಡಿಯಾ ಎಲ್ಲ ಏನು
ಪ್ರಶ್ನೆ ಕೇಳ್ತಾ ಇಲ್ಲ. ಅವ್ರು ಸಾವಿರ ಲವ್ ಮಾಡ್ಲಿ.
ನಿಮ್ ಲೈಫ್ ಬಗ್ಗೆ ನೀವು ಥಿಂಕ್ ಮಾಡ್ದಂಗ ಅವ್ನ ಲೈಫ್ ಬಗ್ಗೆ ಥಿಂಕ್ ಮಾಡಕ್ ಆಗ್ತಾ ಇರ್ಲಿಲ್ವಾ? ಅದ್ ಯಾವನ ಇಬ್ಬರು ಇಬ್ರನ್ನ ಕರ್ಕೊ ಬಂದ್ ಕೂತ್ಕೊಳ್ಳೋದ?
ನಾನು ಮಾಡಿದ್ದೀನಿ, ಅದಕ್ಕೆ ನಾನು ಅದಕ್ಕೆ ನಾನು ಅದಕ್ಕೆ ಅದು ಬಿಟ್ಬಿಡ್ರಿ, ಅದಕ್ಕೆ ನಾನು ಹೇಳಿದ್ದು.
ಅದನ್ನ ಏನ್ ತಿಕ್ಲಿ ಬಿಡ್ಬೇಕು? ಅದೇ ತಾನೇ ಇಶ್ಯೂ ಆಗಿರೋದು.
ಹಾ
ಇಶ್ಯೂನೇ ಬಿಟ್ಬಿಟ್ಟು ಮಾತಾಡಿ ಅಂದ್ರೆ
ಸರಿ, ನಾಳೆ ನಾ ಕರ್ ಕರೆ ಕರೆಯಿಲ್ಲ, ನನ್ಗೇನಾದ್ರೂ ಆದ್ರೆ
ಇವಾಗ ಹೇಳದ್ ಕೇಳಪ್ಪ, ನೀನ್ ತಮಿಳ್ನಾಡಲ್ಲಿ ಇರ್ತೀಯ, ನೀನ್ ತಮಿಳ್ನಾಡ್ಗೆ ಹೇಳದ್ ಕೇಳಿಲ್ಲ.
ಅದು ಬಿಟ್ಟು ಬ್ರೋ.
ಕರ್ನಾಟಕದಿಂದ ಯಾರನ್ನೋ ಕರ್ಕೊ ಬಂದ್ ನೀನು ಚಿಲ್ಕ ಹಾಕ್ಬಿಟ್ಟು ಮಾತಾಡ್ರೆ ನಿಮ್ಮವ್ರು ಬಿಟ್ಬಿಡ್ತಾರ ಅಲ್ಲಿ?
ನಾನು ಹಾಕಿಲ್ಲ
ಅಲ್ಲೇ ಹೇಳ್ತಾ ಅಲ್ವಾ, ಎದುರುಗಡೆನೆ ಹೇಳ್ತಾ ಅಲ್ವಾ?
ಆಗ್ತಾನೆ ಇದ್ ಮಾಡ್ಲಿಲ್ಲ,
ಹಾಕಿಲ್ಲ ಬ್ರೋ.
ಬಾಗ್ಲು ತೆಗ್ದಿದ್ರಿ, ಬಾಗ್ಲು ತೆಗ್ದಿದ್ರಾ?
ಫೋಟೋ ಸಮೇತ ಕಳ್ಸಿದೀನಿ ನಾನು.
ಮಾಡಿ ಡೋರ್ ಓಪನ್ ಮಾಡಿದ್ದಾರೆ, ಡೋರ್ ಲಾಕ್
ಹಾ.
ಬಾಗಿಲು
ಮಾಡ್ಬಿಟ್ಟು ಫುಲ್ ಎಲ್ಲ ಇದು ಮಾಡಿಲ್ಲ, ಲಾಕೆಲ್ಲ ಮಾಡಿಲ್ಲ.
ಲಾಕ್ ಮಾಡಿಲ್ಲ. ಏನ್ ಮಾತಾಡೋದು ನಿಮ್ ಹುಡುಗರು?
ಬಂದು ಕುತ್ಕೊಂಡವ್ರು, ಅವ್ರು ಹೋಗ್ಬಿಟ್ಟವ್ರು. ಕರೆಸ್ಬಿಟ್ಟು ಲೈಕ್ ಯಾರು ಏನು ಮಾಡಿದಿಲ್ಲ.
ಏ ಸರಿ, ಇದೆಲ್ಲ ಮಾತಾಡಿದ್ರೆ ದೊಡ್ಡದಾಯ್ತು, ಒಳಗಡೆ ಬಪ್ಪ.
ಫಸ್ಟು ಹುಡುಗ ಲೈಫು.
ಏಯ್ ಯಾರ್ದಪ್ಪ, ಯಾರಪ್ಪ ಹುಡುಗ, ಯಾರ ಲೈಫ್ ಅಪ್ಪ? ನಿಂದ ಒಬ್ಬೊಂದು ಲೈಫ್, ಇಷ್ಟ ಜನರದ್ದು ಯಾರ್ದು ಲೈಫ್ ಅಲ್ವಾ? ಇವ್ರದ್ದು ಯಾರ್ದು ಲೈಫ್ ಅಲ್ವಾ? ನಾವೇಂತಿಗೆ ಇವತ್ತು ಬಂದಿರೋದು ಇಲ್ಲಿ? ಒಬ್ಬ ಹುಡುಗಂಗೆ ಅಷ್ಟು ಕಷ್ಟ ಕೊಟ್ಟಿದ್ದೀರಾ ಅನ್ನೋದಕ್ಕೆ ಬಂದಿರೋದು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಗೆಳೆಯ ಕನ್ನಡಿಗ ಸಂತೋಷ್. ಏನ್ ಇವತ್ತು ಆ ಹೆಣ್ಣೂರು ಕ್ರಾಸ್ನಲ್ಲಿರುವಂಥ ನನ್ನ ಸ್ನೇಹಿತರೊಬ್ರು ಕರೆ ಮಾಡ್ತಾರೆ ನನಗೆ ನಿನ್ನೆ. ನನಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಒಬ್ಬ ಹುಡುಗ ಎಲ್ಲೆಲ್ಲಿಂದ ನಾವು ಹೊಸೂರಿಂದೆಲ್ಲ ಕರೆಸಿ ಆ ಎದುರಿಸ್ತಾನೆ, ಬೆದರಿಕೆ ಇಡ್ತಾನೆ ಹಾಸ್ಟೆಲಲ್ಲಿ, ಬೇರೆ ಬೇರೆ ರಾಜ್ಯದಿಂದ ಹುಡುಗರೆಲ್ಲ ಕರೆಸಿ ಎದುರಿಸ್ತಾ ಇದ್ದಾನೆ ಹಂಗೆ ಅಂತೆಲ್ಲ ಹೇಳಿದ್ರು. ನಾನು ಎಲ್ಲೋ ಯಾವುದೋ ಚಿಕ್ಕ ವಿಚಾರ ಅನ್ಕೊಂಡು ಸುಮ್ಮನೆ ಅದೇ. ಮತ್ತೆ ರಾತ್ರಿ ಅದೇ ರೀತಿ ನಡೆದಾಗ ಮತ್ತೆ ಇವತ್ತು ಬೆಳಗ್ಗೆ ಕರೆ ಮಾಡಿ ನನಗೆ ತೊಂದರೆ ಆಗಿದೆ, ದಯವಿಟ್ಟು ಬನ್ನಿ ಅಂತ ಕರೆದ್ರು. ನನಗೆ ಒಂದ್ ಕಡೆ ಅನ್ಸಿದ್ದು, ಇವತ್ತು ಜನ ಪೊಲೀಸ್ ಇಲಾಖೆಯನ್ನ ಎಷ್ಟು ನಂಬ್ತಾರೋ ಅದಕ್ಕಿಂತ ಹತ್ತರಷ್ಟು ಹೆಚ್ಚಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ನಂಬಿ, ನಮ್ಮನ್ನ ನಂಬಿ ನಮ್ಗೆ ಕರೆ ಮಾಡಿದಾಗ ಆ ಜಾಗಕ್ಕೆ ನಾವು ಹೋಗ್ಬೇಕು, ಅವ್ರಿಗೆ ನ್ಯಾಯ ಕೊಡ್ಸೋಂಥ ರೀತಿ ನಾವು ಕೆಲಸ ಮಾಡ್ಬೇಕು ಅಂತ ಅನಿಸ್ತು. ಹಾಗಾಗಿ ನಾವಿಲ್ಲಿ ಬಂದ್ವಿ. ಆ ವ್ಯಕ್ತಿನೂ ಇಲ್ಲೇ ಇದ್ದಾನೆ, ಆ ವ್ಯಕ್ತಿಗೂ ನಾವು ವಿಚಾರ ಮುಟ್ಸಿದ್ವಿ, ಹೇಗಿರ್ಬೇಕು ಕರ್ನಾಟಕದಲ್ಲಿ, ಹೇಗೆ ಬದುಕಬೇಕು ಎಲ್ಲ ತಿಳಿಸಿದ್ವಿ. ನಾವು ಕಂಪ್ಲೇಂಟ್ ಮಾಡೋಣ ಅಂತಾನೆ ಆಕ್ಚುಲಿ ಇದ್ದಿದ್ದು. ಆದ್ರೆ ಒಬ್ಬ ವಿದ್ಯಾರ್ಥಿ ಆತ, ಆ ವಿದ್ಯಾರ್ಥಿ ಆಗಿರೋದ್ರಿಂದ ಅವನ ಹತ್ರ ಒಂದು ಮುಚ್ಚಳಿಕೆ ಪತ್ರವನ್ನ ಬರ್ಸ್ಕೊಂಡು, ಕ್ಷಮಾಪಣೆ ಪತ್ರವನ್ನ ಬರ್ಸ್ಕೊಂಡು ಇನ್ನೆಂದೂ ಆ ವ್ಯಕ್ತಿಗೆ ತೊಂದರೆ ಕೊಡಲ್ಲ ಅನ್ನುವಂಥದ್ದನ್ನ ಇಲ್ಲಿ ಉಲ್ಲೇಖ ಮಾಡಿಸಿ ನಂತರ ನಾವು ಅಲ್ಲಿಂದ ಈ ಹೊರಡ್ತಾ ಇದೀವಿ. ಅದಕ್ಕೂ ಮುಂಚೆ ವ್ಯಕ್ತಿ ಇಲ್ಲೇ ಇದ್ದಾರೆ, ತೊಂದರೆಗಾದಂತ ವ್ಯಕ್ತಿ ಇಲ್ಲೇ ಇದ್ದಾರೆ, ಬನ್ನಿ ಅವ್ರೇನ್ ಹೇಳ್ತಾರೆ ಕೇಳೋಣ.
ಈ ಥರ ಸಪೋರ್ಟ್ ಮಾಡಬೇಕು ನಮ್ಮ ಕನ್ನಡಿಗರಿಗೆ, ಅದು ನಮ್ಮ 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 ಜನಗಳಿಗೆ. ಇದು ತುಂಬ ಹೆಲ್ಪ್ ಆಯಿತು ನನಗೆ. ಎಸ್ಪೆಷಲಿ ಒಂದು ಪೊಲೀಸ್ ಹತ್ರ ಹೋಗ್ಬಿಟ್ಟು ಒಬ್ರು ಲೈಫ್ ಹಾಳು ಮಾಡೋದಕ್ಕಿಂತ ನಮ್ಮ ನಮ್ಮಲ್ಲೇ ಒಂದು ಸೆಕ್ಯೂರ್ನೆಸ್ ಇದ್ದರೆ ಯೂತಲ್ಲಿ, ಇದು ತುಂಬ ಇಷ್ಟ ಆಯಿತು ನನಗಿದು.
ಹಾಗೆ ಇಲ್ಲಿ ಈ ವ್ಯಕ್ತಿ ಇದ್ದಾರೆ, ದಯವಿಟ್ಟು ಕ್ಷಮೆ ಕೇಳ್ಬಿಡಪ್ಪ ನೀನು.
ಓಕೆ, ಸಾರಿ.
ಕನ್ನಡದಲ್ಲೇ ಕೇಳಿ ಇನ್ನೊಂದ್ಸಲ.
ಇನ್ನೊಂದು ಸಲ.
ನಾನು ಈ ರೀತಿ ತಪ್ಪು ಮಾಡಲ್ಲ.
ನಾ ಈ ರೀತಿ ತಪ್ಪು ಮಾಡಲ್ಲ.
ಈಗಾಗಲೇ ಸೈನ್ ಹಾಕೊಟ್ಟಿದ್ದೀರಾ, ಇದೇನಾದ್ರೂ ನೀವು ಮತ್ತೆ ಮಾಡ್ತಂದ್ರೆ ಇದು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ. ಕನ್ನಡಿಗರ ಜೊತೆ ಕನ್ನಡಿಗರಾಗೆ ಬದುಕಿ, ನಾವು ಅಷ್ಟನ್ನೇ ನಿಮ್ಮ ಹತ್ರ ಕೇಳೋದು. ನಿಮ್ಮ ಆಸ್ತಿ ಕೊಡಿ, ನೀವು ಅದ್ ಕೊಡಿ ಇದ್ ಕೊಡಿ, ನಾವೇನು ಕೇಳಲ್ಲ. ಕನ್ನಡಿಗರಲ್ಲಿ ಕನ್ನಡಿಗರ ಜೊತೆ ಕನ್ನಡಿಗರಾಗಿ ಬದುಕಿ ಕರ್ನಾಟಕದಲ್ಲಿ. ಇನ್ನೊಂದ್ಸಲ ಯಾರೋ ಹೊಸೂರಿಂದ ಬಂದ್ರು ಹೋದ್ರು ಅವೆಲ್ಲ ಇಲ್ಲಿ ನಡೆಯಲ್ಲ, ಸರಿನಾ? ಬರ್ಬಾರ್ದು ಇನ್ನೊಂದ್ಸಲ ಯಾರೋ ಆ ಥರ ಬದುಕಕ್ ಬರ್ತೀರಾ ಬರ್ರಿ, ಗೂಂಡಾಗಿರಿ ಮಾಡೋದಕ್ಕೆ ಇಲ್ಲಿಗೆ ಬರ್ಬಾರ್ರಿ. ಇಷ್ಟು ಹೇಳ್ತಾ ಈ ವಿಡಿಯೋಗೆ ವಿರಾಮ ಹೇಳ್ತೀನಿ. ಅದಕ್ಕೂ ಮುಂಚೆ ಎಲ್ಲರೂ ಅಷ್ಟೇ, ನಿಮ್ ನಿಮ್ಮ ಅಕ್ಕಪಕ್ಕ ಎಲ್ಲರೂ ಕನ್ನಡಿಗರು ತೊಂದರೆ ಆಯ್ತು ಅಂದ್ರೆ ಒಗ್ಗಟ್ಟಾಗಿ ನೋಡಿ. ಇವತ್ತು ಇದು ಲೋಕಲ್ ಕರ್ನಾಟಕ, ಇದು ಇಲ್ಲಿ ಬಂದು ಎಲ್ಲೋ ಹೊರ ರಾಜ್ಯದಿಂದ ಬಂದು ಇಲ್ಲಿ ದಬ್ಬಾಳಿಕೆ ಮಾಡ್ತಾರೆ ಅಂದಾಗ ನಮ್ಮಲ್ಲ ಒಗ್ಗಟ್ಟಿದ್ರೆ ಯಾರು ಬರ್ತಾ ಇರ್ಲಿಲ್ಲ. ನಮ್ಮಲ್ಲಿ ಒಗ್ಗಟ್ಟಿಲ್ದಿರೋ ಕಾರಣ ಇದೆಲ್ಲ ಆಗ್ತಾ ಇದೆ. ದಯವಿಟ್ಟು ಕನ್ನಡಿಗರು ಇನ್ನಾದ್ರೂ ಒಗ್ಗಟ್ಟಾಗಿ ಅಂತ ಹೇಳ್ತಾ ಈ ವಿಡಿಯೋಗೆ ವಿರಾಮ ಹೇಳ್ತಿದ್ದೀನಿ. ಧನ್ಯವಾದ, ಜೈ ಹಿಂದ್.